Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ಮತ್ತೊಂದು ಮ್ಯಾಟ್ನ ತೋರಿಸ್ತಾ ಇದ್ದೀನಿ, ಡೋರ್ ಮ್ಯಾಟು. ಅದು ಹಳೆ ಸೀರೆನ ಯೂಸ್ ಮಾಡ್ಕೊಂಡು ಯಾವ ಥರ ಬ್ಯೂಟಿಫುಲ್ಲಾಗಿ ನಾವು ರೌಂಡ್ ಶೇಪ್ ಮ್ಯಾಟ್ನ ಹಾಕೋದು ಅಂತ ತೋರಿಸ್ತೀನಿ. ವೆರಿ ಈಸಿ ಇದು, ಆಲ್ರೆಡಿ ನಾನು ತೋರಿಸಿದ್ದೀನಿ. ಇವತ್ತು ಮತ್ತೆ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಎರಡು ಸೀರೆನ ಯೂಸ್ ಮಾಡಿಕೊಂಡು ಕಲರ್ ಕಾಂಬಿನೇಷನ್ ಮಾಡಿಕೊಂಡು ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಸೊ ಈಗ ಬೇಸಿಕ್ಕು. ಸೊ ಈ ಕಡ್ಡಿ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ದೀರಿ. ಈಗ ನಾನು ಯೂಸ್ ಮಾಡ್ತಾ ಇರೋ ಕಡ್ಡಿ ಓಲ್ಡ್ ಛತ್ರಿ ಇರುತ್ತಲ್ಲ, ಆ ಕಡ್ಡಿನೇ ನಾನು ಕಟ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ನಿಮಗೆ ಸ್ಟೇಷ್ನರಿ ಶಾಪಲ್ಲಿ ನಿಟ್ಟಿಂಗ್ ನೀಡಲ್ ಅಂತ ಲಾಂಗ್ದು ಉದ್ದ ಕಡ್ಡಿ ಸಿಗುತ್ತೆ. 9 ನಂಬರಿಂದ ತಗೊಂಡ್ರೆ ಸಾಕು, ಅದು ಚೆನ್ನಾಗಿ ಬರ್ತೈತಿ. ಸೊ ಈಗ ನಾವು ಎರಡು ಕಡ್ಡಿ ಬೇಕಾಗ್ತೈತಿ ಈ ಮ್ಯಾಟ್ ಹಾಕೋದಕ್ಕೆ. ಸೊ ಒಂದು ಕಡ್ಡಿಗೆ ನಾವೀಗ ಬಾಕ್ಸ್ ಹಾಕಬೇಕು. ಸೊ ಇಲ್ಲಿ ನಾನು ಈಗ 26 ಬಾಕ್ಸಿಂದ ನಿಮಗೆ ತೋರಿಸ್ತಾ ಇರೋದು. ನೀವು ಇದಕ್ಕೆ ಸರಿ ಸಂಖ್ಯೆನಲ್ಲೇ ಬಾಕ್ಸ್ ಹಾಕೋಬೇಕು. ನಿಮಗೆ 26, 22, 24, 30, 32, ಸೊ ಈ ಥರ ನಿಮಗೆ ಎಷ್ಟು ಬೇಕು. ದೊಡ್ಡ ಮ್ಯಾಟ್ ಬೇಕಿದ್ದರೆ 32 ಬಾಕ್ಸ್ ಹಾಕೊಳ್ರಿ, ಮೀಡಿಯಮ್ ಬೇಕಿದ್ದರೆ 26, ಸ್ಮಾಲ್ ಸೈಜ್ ಬೇಕಿದ್ದರೆ 20 ಬಾಕ್ಸ್. ಈ ಥರ ನೀವು ಬಾಕ್ಸ್ ಹಾಕೊಂಡು ಬೇಸಿಕ್ನ ಸ್ಟಾರ್ಟ್ ಮಾಡಬೇಕು. ಇವಾಗಲೇ ನಾವು ಡಿಸೈಡ್ ಮಾಡಬೇಕಾಗ್ತೈತಿ ನಮಗೆ ಎಷ್ಟು ದೊಡ್ಡ ಮ್ಯಾಟ್ ಬೇಕಾಗ್ತೈತಿ ಅಂಥೇಳಿ. ಆಮೇಲೆ ಇದು ಜಾಸ್ತಿ ಮಾಡೋಕ್ಕಾಗಲ್ಲ. ಸೊ ನಾವು ಬೇಸಿಕ್ ಏನು ನಾವು ಇಲ್ಲಿ ಬಾಕ್ಸ್ ಹಾಕ್ಕಂತೀವಿ ಅದ್ರ ಮೇಲೆ ನಮ್ಮ ಮ್ಯಾಟ್ ಡಿಪೆಂಡ್ ಆಗಿರ್ತೈತಿ, ದೊಡ್ಡದು ಬೇಕು ಸಣ್ಣದು ಬೇಕು ಅಂಥೇಳಿ. ಫಸ್ಟ್ ನಾವೊಂದು ಗಂಟು ಹಾಕೋಬೇಕು ಕಡ್ಡಿಗೆ. ಸೊ ಆ ಗಂಟು ಏನು ಲೆಕ್ಕ ಮಾಡೋಂಗಿಲ್ಲ. ಸೊ ಗಂಟು ಬಿಟ್ಟು ನಾನು ಇವಾಗ ಏನು ಸೀರೆನ ಮಡಚಿ ಏನು ತಿರುಗಿಸಿ ಹಾಕ್ತಾ ಇದ್ದೀನಲ್ಲ, ಸೊ 2 ರೌಂಡ್ ನೀವು ತಿರುಗಿಸಿ ಕಡ್ಡಿಗೆ ಹಾಕಬೇಕು. ಸೊ ಅಲ್ಲಿ ಅವಾಗ ಅದು ಲಾಕ್ ಆಗ್ತೈತಿ ನೀಟಾಗಿ. ಸೊ ನಾನಿವಾಗ 26 ಬಾಕ್ಸ್ ಹಾಕಿದ್ದೀನಿ ಒಂದು ಕಡ್ಡಿಗೆ. ನಾನು ನಿಮಗೆ ಆಲ್ರೆಡಿ 30 ಬಾಕ್ಸಿಂದ ತೋರಿಸಿದ್ದೀನಿ, 22 ಬಾಕ್ಸಿಂದ ತೋರಿಸಿದ್ದೀನಿ, ಸ್ಟಾರ್ ಶೇಪ್ ಮ್ಯಾಟ್ ತೋರಿಸಿದ್ದೀನಿ, ಸೊ ಸ್ಕ್ವೇರ್ ಶೇಪ್ ಮ್ಯಾಟ್ ತೋರಿಸಿದ್ದೀನಿ. ಎಲ್ಲ ವಿಡಿಯೋಸು ನಾನು ಲಿಂಕ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಲ್ಲಿ ಹೋಗಿ ನೋಡಿ ನಿಮಗೆ ಯಾವ ಶೇಪ್ ಮ್ಯಾಟ್ ಬೇಕು ಆ ಶೇಪ್ ಬಗ್ಗೆ. ಮತ್ತು ಜೀನ್ಸ್ ಪ್ಯಾಂಟಲ್ಲಿ ಕೂಡ ಚೆನ್ನಾಗಿರುತ್ತೆ ಮ್ಯಾಟು, ಅದು ಕೂಡ ನಾನು ತೋರಿಸಿದ್ದೀನಿ, ಅದನ್ನು ನಾನು ಲಿಂಕ್ ಹಾಕಿರ್ತೀನಿ. ಸೊ ಹೋಗಿ ನೋಡಿ, ಓಕೆನಾ? ಸೊ ಈಗ ನೆಕ್ಸ್ಟ್ ಒಂದು ಕಡ್ಡಿಗೆ ನಾವು 26 ಬಾಕ್ಸ್ ಹಾಕಿದ ಮೇಲೆ ಇನ್ನೊಂದು ಕಡ್ಡಿ ತೊಗೋಬೇಕು. ಸೊ ಇನ್ನೊಂದು ಕಡ್ಡಿಯಿಂದ ಈ ಥರ ನೋಡಿರಿ, ನಾವು ಆ ಬಾಕ್ಸ್ ಏನು ಹಾಕಿರ್ತೀವಲ್ಲ ಆ ಹೋಲ್ಗೆ ಇನ್ನೊಂದು ಕಡ್ಡಿ ಹಾಕಿ ಸೀರೆನ ಈ ಥರ ಕಡ್ಡಿಗೆ ಬಳಸ್ಕೊಂಡು ಸುತ್ತ ಹಾಕಿ ಅದನ್ನು ರಿಟರ್ನ್ ತೊಗೋಬೇಕು, ವಾಪಸ್ ತೊಗೋಬೇಕು. ಸೊ ನಾನು ಸ್ಲೋ ಆಗಿಯೇ ತೋರ್ಸಾಕತ್ತೀನಿ. ಸೊ ನೋಡಿರಿ, ಅದನ್ನು ಅದು ವಾಪಸ್ ತಗೊಂಡ್ಮೇಲೆ ಆ ಕಡ್ಡಿನ ಆ ಬಾಕ್ಸಿಂದ ಹೊರಗೆ ತೆಗಿಬೇಕು.
ಇದೇ ಥರ ಫಸ್ಟ್ ನಾವು 4 ಬಾಕ್ಸ್ ಹಾಕಬೇಕು, 4 ಬಾಕ್ಸ್ ಹಾಕಬೇಕು. ಸೊ ನಿಮಗೆ ನೀವು ನೀಟಾಗಿ ನೋಡ್ಕೊಳ್ರಿ, ನಾನು ಫಾಸ್ಟ್ ಫಾರ್ವರ್ಡ್ ಏನು ಮಾಡಿಲ್ಲ. ಸೊ ಸ್ಲೋ ಆಗಿ ಕಡ್ಡಿ ಒಳಗಡೆ, ಸೀರೆ ಒಳಗಡೆ ಅಲ್ಲಿ ಒಂದು ಹೋಲ್ ಇರುತ್ತಲ್ಲ, ಅಲ್ಲಿ ಕಡ್ಡಿನ ಹಾಕಿ ಈ ಥರ ಸೀರೆನ ಬಳಸ್ಕೊಂಡು ಅದನ್ನು ವಾಪಸ್ ತಗೋಬೇಕು. ಫಸ್ಟ್ ನಾವು 4 ಬಾಕ್ಸ್ ಹಾಕಬೇಕು. ಸೊ 4 ಬಾಕ್ಸ್ ಹಾಕಿದ ಮೇಲೆ ನೋಡಿರಿ, ಇವಾಗ 4 ಬಾಕ್ಸ್ ಹಾಕೇನು ನಾನು. ಇದನ್ನು ಉಲ್ಟಾ ಮಾಡಬೇಕು, ಕಡ್ಡಿನ ಈ ಥರ ಉಲ್ಟಾ ಮಾಡ್ಕೊಂಡು ಸೀರೆ ಆ ಕಡೆ ಇರುತ್ತಲ್ಲ, ಸೊ ನಮ್ಮ ಫ್ರಂಟಿಗೆ ಹಾಕ್ಕೋಬೇಕು. ಆ ಕಡೆ ಇದ್ದಿದ್ದ ಸೀರೆನ ಬಟ್ಟೆನ ಈ ಕಡೆ ಹಾಕ್ಕೋಬೇಕು. ಸೊ ಮತ್ತೆ ಇವಾಗ ನಾವು ರಿಟರ್ನ್, ಈಗ ನೋಡಿರಿ ಆ ಕಡೆ ಇದ್ದಿದ್ದ ಸೀರೆನ ಈ ಕಡೆ ಹಾಕಿದೆ ನಾನು. ಸೊ ಇವಾಗ ಸೇಮ್ ಅದೇ ಥರ 4 ಬಾಕ್ಸ್ನ ರಿಟರ್ನ್ ಹಾಕ್ತಾ ಹೋಗಬೇಕು. ಸೊ ಇವಾಗ ನಾವು ಫ್ರಂಟಿಂದ ಬ್ಯಾಕಿಗೆ 4 ಬಾಕ್ಸ್ ಹಾಕ್ತಾ ಬಂದಿದ್ವಿ, ಮತ್ತು ಇವಾಗ ಬ್ಯಾಕಿಂದ ಫ್ರಂಟಿಗೆ 4 ಬಾಕ್ಸ್ ಹಾಕ್ತಾ ಹೋಗಬೇಕು. ಇವಾಗ ನಾವು 4 ಬಾಕ್ಸ್ ಹಾಕಿ ರಿಟರ್ನ್ ಬಂದ್ವಿ. ಸೊ ಇವಾಗ ನೆಕ್ಸ್ಟ್ 6 ಬಾಕ್ಸ್ ಹಾಕಬೇಕು. 4 ಬಾಕ್ಸ್ ಹಾಕಿದ್ವಲ್ಲ, ಈಗ 6 ಬಾಕ್ಸ್ ಹಾಕಬೇಕಂದ್ರೆ 2 ಜಾಸ್ತಿ ಮಾಡಬೇಕಷ್ಟೇ. ಸೊ ಇವಾಗ ನಾವು ಫಸ್ಟು 4 ಹಾಕಿದ್ವಿ, ಈಗ 2 ಜಾಸ್ತಿ ಮಾಡಿದ್ರೆ 6 ಬಾಕ್ಸು. ಅದರ ನೆಕ್ಸ್ಟ್ 8, 10, 12 ಈ ಥರ 20. ಸೊ ನಾವು ಏನು ಎರಡೆರಡು ಪ್ರತಿ ಸರಿನೂ ನಾವು ವಾಪಸ್ ಹಾಕಿ ವಾಪಸ್ ಬರ್ತೀವಲ್ಲ, ಆವಾಗ ಎರಡೆರಡು ಬಾಕ್ಸ್ನ ಜಾಸ್ತಿ ಮಾಡ್ಕೊತ ಹೋಗಬೇಕು. ಎಲ್ಲಿವರೆಗೂ 26 ಬಾಕ್ಸು ಮುಗಿಯೋವರೆಗೂ ಇದೇ ಥರನೇ ಸೇಮ್ ಮ್ಯಾಟ್ ಹಾಕ್ಬೇಕು. ನೋಡಿರಿ ಇವಾಗ 5, 6 ಬಾಕ್ಸು, ಇದು 6ನೇ ಬಾಕ್ಸು. ಸೊ ಇವಾಗ 6 ಬಾಕ್ಸ್ ಆಯ್ತಲ್ವಾ. ಸೊ ಮತ್ತೆ ಇವಾಗ ಕಡ್ಡಿನ ರಿಟರ್ನ್ ಮಾಡಬೇಕು. ಸೊ ಫ್ರಂಟಿಂದ ಈಗ ಬ್ಯಾಕಿಗೆ ಬಂದ್ವಿ. ಸೊ ಈಗ ಬ್ಯಾಕಿಂದ ಬಟ್ಟೆನ ಮುಂದಕ್ಕೆ ಹಾಕೋಬೇಕು, ಮತ್ತು ಸೇಮ್ ಅದೇ ಥರ ಫ್ರಂಟಿಗೆ ಹೆಣಿತಾ ಹೋಗಬೇಕು 6 ಬಾಕ್ಸು. ಮತ್ತು ನೆಕ್ಸ್ಟ್ ನಾವು ಆ ಕಡೆಯಿಂದ ಬಾಕ್ಸ್ ಹಾಕ್ತಾ ಬರ್ತೀವಲ್ಲ, ಸೊ ಈಗ 6 ಬಾಕ್ಸ್ ಹಾಕಿದ್ದೀವಿ, ನೆಕ್ಸ್ಟು 8 ಬಾಕ್ಸ್ ಹಾಕಬೇಕು. ಸೇಮ್ ಇದೇ ಥರನೇ ಪ್ರತಿ ಸರಿನೂ ಎರಡೆರಡು ಬಾಕ್ಸ್ ಜಾಸ್ತಿ ಮಾಡ್ತಾ ಹೋಗಬೇಕು. ತುಂಬಾ ಈಸಿ ಇದೆ ಇದು. ನೀವು ಒಂದು ಸ್ವಲ್ಪ ಗಮನ ಇಟ್ಟು ನೋಡ್ಕೊಂಡ್ರೆ ಮತ್ತು ಒಂದು ಸ್ವಲ್ಪ ತಿಳ್ಕೊಂಡ್ರೆ, ಅಂದರೆ ಟೆಕ್ನಿಕ್ ತಿಳ್ಕೊಂಡ್ರೆ ವೆರಿ ಈಸಿ ಇದು. ನೋಡೋದಕ್ಕೆ ಮಾತ್ರ ಟಫ್ ಅನಿಸುತ್ತೆ, ಕಷ್ಟ ಅನಿಸುತ್ತೆ, ಬಟ್ ಈಸಿ ಆಗುತ್ತೆ ಇದು. ಅಂದರೆ ಆಮೇಲೆ ಮ್ಯಾಟ್ ಕೂಡ ಬಾಳಿಕೆ ಬರುತ್ತೆ, ತುಂಬ ಗಟ್ಟಿ ಬರುತ್ತೆ ಮ್ಯಾಟು, ಮತ್ತು ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೂ ಕೂಡ. 1 ರೂಪಾಯಿ ಖರ್ಚಿಲ್ದಂಗೆ ನಾವು ಮನೆಯಲ್ಲೇ ಮ್ಯಾಟ್ನ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಸೊ ಎಲ್ಲರ ಮನೆಯಲ್ಲೂ ಹಳೆ ಛತ್ರಿ ಕೂಡ ಇರುತ್ತೆ. ಸೊ ಆ ಛತ್ರಿಯಿಂದ ನೀವು ಕಡ್ಡಿ ಮಾಡ್ಕೋಬೋದು. ಈ ಥರ ಕಡ್ಡಿ ಮಾಡ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಮತ್ತು ನಾನು ಆ್ಯಕ್ಚುಲಿ 2 ಯೂಸ್ ಮಾಡಿದ್ದೀನಿ. ನಾನು ರೆಡಿಮೇಡ್ ಕಡ್ಡಿನೂ ತಂದು ಯೂಸ್ ಮಾಡಿದ್ದೀನಿ. ಅದೊಂದು ಸ್ವಲ್ಪ ದಪ್ಪ ಬರುತ್ತೆ ಕಡ್ಡಿ, ಹಾಗಾಗಿ ನಂಗೆ ಅದು ಕಂಫರ್ಟ್ ಅನಿಸಲ್ಲ. ಅದಕ್ಕೋಸ್ಕರ ನಾನು ಈ ಕಡ್ಡಿನಲ್ಲಿ ಪ್ರಾಕ್ಟೀಸ್ ಮಾಡಿ ಅಂದರೆ ಹಾಕಿ ಹಾಕಿ ನನಗೆ ಈ ಕಡ್ಡಿ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ನಾನು ಇದರಿಂದನೇ ಮ್ಯಾಟ್ ಹಾಕ್ತೀನಿ, ನನಗೆ ಅನುಕೂಲ ಆಗ್ತೈತಿ ಅಂಥೇಳಿ. ಬಟ್ ನಾನು ಅದರಲ್ಲೂ ಕೂಡ ಟ್ರೈ ಮಾಡಿದ್ದೀನಿ ರೆಡಿಮೇಡ್ ಕಡ್ಡಿನಲ್ಲೂ. ಅದೊಂದು ಇದಕ್ಕಿಂತ ಒಂದು ಸ್ವಲ್ಪ ದಪ್ಪ ಬರುತ್ತೆ, ಅದಕ್ಕೆ ನಂಗದು ಒಂಥರ ಕಂಫರ್ಟ್ ಆಗೋಲ್ಲ. ಬಟ್ ಅಭ್ಯಾಸ ಇರೋರಿಗೆ ಏನು ಅನಿಸಲ್ಲ, ಹಾಕ್ಬೋದು ಅದರಿಂದನೂ. ಸೊ ನಾವಿವಾಗ ನೋಡಿ 8 ಬಾಕ್ಸ್ ಹಾಕಿ ರಿಟರ್ನ್ ಹೋಗ್ಬೇಕು. ಇವಾಗ ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ಫಸ್ಟ್ 4, 6, 8, 10 ಇದೇ ಥರನೇ 26 ಬಾಕ್ಸಸ್ ಆಗೋವರೆಗೂ ಇದೇ ಥರನೇ ಹಾಕಬೇಕು. ಸೇಮ್ ಪ್ಯಾಟ್ರನ್ನಲ್ಲೇ ನೀವು ಮುಗಿಸ್ಬೇಕು. ಒಂದು ಲೀಫ್ ಆದಮೇಲೆ ಕಂಪ್ಲೀಟಾಗಿ ನಿಮಗೆ ಮತ್ತೆ ತೋರಿಸ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್ ನೋಡಿರಿ, ಇವಾಗ 26 ಮನೆಯೂ ಬಾಕ್ಸು ಹಾಕಿದ ಮೇಲೆ ಈ ಥರ ರೆಡಿ ಆಯಿತು. ಸೊ ಇವಾಗ ಇದು ಬ್ಯಾಕ್ ಸೈಡು, ಇದು ಯಾವಾಗಲೂ ಬ್ಯಾಕು, ಇದು ಫ್ರಂಟು. ನಾವೇನು ಇಲ್ಲಿಂದ ನಾವು ಬಾಕ್ಸ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಇದು ಫ್ರಂಟು ಮತ್ತು ಇದು ಬ್ಯಾಕು. ಸೊ ಈಗ ಬ್ಯಾಕ್ ಸೈಡಲ್ಲಿದೆ ಸೀರೆ. ಸೊ ಇದನ್ನು ಈ ಸೀರೆನ ಈಗ ಇಲ್ಲಿಗೆ ಫ್ರಂಟಿಗೆ ತರಬೇಕು. ಫ್ರಂಟಿಗೆ ತಂದು ನಾನು ಈಗ ಬೇರೆ ಕಲರ್ನ ಅಟ್ಯಾಚ್ ಮಾಡ್ತೀನಿ. ಸೊ ನೀವು ಬೇರೆ ಕಲರ್ ಅಟ್ಯಾಚ್ ಮಾಡೋಂಗಿದ್ರೆ ಇಲ್ಲಿಂದ ಫ್ರಂಟಿಂದ ಮತ್ತೆ ಅಟ್ಯಾಚ್ ಮಾಡಬೇಕು. ಇಲ್ಲ ನಾನು ಇದೇ ಸೀರೆನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರೆ ಇವಾಗ ಮಾಮೂಲಿ ಬಾಕ್ಸ್ ಹಾಕ್ಕಂತ ಬಂದು ಮತ್ತು ನಾನು ಹೇಳಿದ್ನಲ್ಲ ಫಸ್ಟ್ 4, 6, 8 ಮತ್ತು ಅದೇ ಥರ ಇದೇ ಥರ ಕಂಟಿನ್ಯೂ ಮಾಡಬೇಕು. ಈಗ ತೋರಿಸ್ತೀನಿ ನಾನು ನೆಕ್ಸ್ಟು. ಸೊ ಇವಾಗ ಇದನ್ನು ಬ್ಯಾಕ್ ಇರೋದನ್ನ ಫ್ರಂಟಿಗೆ ತರಬೇಕು. ಫ್ರಂಟ್ ಬ್ಯಾಕು ಕನ್ಫ್ಯೂಸ್ ಮಾಡ್ಕೊತಾರೆ. ಈ ಲೆವೆಲಿಗೆ ಆಗೋವರೆಗೂ ಮ್ಯಾಟ್ ಹಾಕ್ತಾರೆ, ಮತ್ತು ಇದನ್ನೇ ಫ್ರಂಟ್ ಅಂತ ಅಂದ್ಕೊಂಡು ಮತ್ತು ಇಲ್ಲಿಂದ 4 ಬಾಕ್ಸು, 6 ಬಾಕ್ಸು, 8 ಬಾಕ್ಸು ಹಾಕಂತ ಬರ್ತೀರಿ. ಸೊ ಆವಾಗ ಮ್ಯಾಟು ಸರಿಯಾಗಲ್ಲ. ಸೊ ಇದು ಬ್ಯಾಕಿಂದ ಯಾವತ್ತೂ ಹಾಕಬಾರ್ದು, ಇದು ಫ್ರಂಟಿಂದನೇ ಹಾಕಬೇಕು. ಸೊ ಇವಾಗ 26 ಬಾಕ್ಸ್ ಹಾಕಿದ್ಮೇಲೆ ಬ್ಯಾಕಿಗೆ ಐತಲ್ಲ ಸೀರೆ, ಇದನ್ನು ಫ್ರಂಟಿಗೆ ತರಬೇಕು.
ಇವಾಗ ನೋಡಿದ್ರಲ್ಲ, ಬ್ಯಾಕ್ ಇದ್ದಿದ್ದ ಸೀರೆನ ಫ್ರಂಟಿಗೆ ತೊಗೊಂಡು ಬಂದೆ. ಇಲ್ಲಿಂದ ಇವಾಗ ಇದೇ ಸೀರೆನ ಕಂಟಿನ್ಯೂ ಮಾಡೋರು ಫಸ್ಟು 4 ಬಾಕ್ಸ್ ಹಾಕಬೇಕು, ಆಮೇಲೆ 6 ಬಾಕ್ಸು, 8 ಬಾಕ್ಸು, 10 ಬಾಕ್ಸು. ಸೊ ಇದೇ ಥರನೇ ಹಾಕ್ತಾ ಹೋಗಬೇಕು. ನಾನಿವಾಗ ಸೀರೆನ ಚೇಂಜ್ ಮಾಡ್ತೇನೆ. ಇವಾಗ ನೋಡಿರಿ, ನಾನು ಈ ಕಲರ್ ಸೀರೆನ ಅಟ್ಯಾಚ್ ಮಾಡೀನಿ. ಸೊ ಮತ್ತು ಇವಾಗ ಫ್ರಂಟಿಂದ ನಾವು ಅಗೇನ್ ಯಾವ ಥರ ಫಸ್ಟಿಂದ ನಾವು ಯಾವ ಥರ ಬಾಕ್ಸ್ ಹಾಕ್ಕಂತ ಹೋಗಿದ್ವಲ್ಲ ಅದೇ ಥರನೇ ಹಾಕಬೇಕು. ಮಾಮೂಲಿ ಮಷಿನಲ್ಲೇ ನಾನು ಸ್ಟಿಚ್ ಮಾಡಿರೋದು ಇದು. ಸೊ ಫಸ್ಟು 4 ಬಾಕ್ಸ್ ಹಾಕಬೇಕು. ಈ ಥರ ಹೊಳಸ್ಕೋಬೇಕು, ಕಡ್ಡಿನ ಹೊಳಸ್ಕೊಂಡು ಈ ಸೀರೆನ ಫ್ರಂಟಿಗೆ ಹಾಕೋಬೇಕು. ಅಂದರೆ ಆ ಕಡೆಯಿಂದ ಈ ಕಡೆ ಹಾಕೋಬೇಕು. ಈಗ ಮತ್ತೆ ಬ್ಯಾಕಿಂದ ಫ್ರಂಟಿಗೆ ಹೋಗಬೇಕು. ಸೊ ಈಗ 4 ಬಾಕ್ಸ್ ಆಯಿತು. ಇವಾಗ 6 ಬಾಕ್ಸ್, 6 ಬಾಕ್ಸ್, 2 ಎಕ್ಸ್ಟ್ರಾ ಹಾಕ್ಕಂತ ಹೋಗಬೇಕು. ಪ್ರತಿ ಸರಿನೂ 2 ಜಾಸ್ತಿ ಮಾಡ್ಕೊತ ಹೋಗಬೇಕು. ಇವಾಗ 4 ಹಾಕಿದ್ವಲ್ಲ, ಈಗ ಮತ್ತೆ 6 ಬಾಕ್ಸ್ ಹಾಕಬೇಕು. ನೋಡಿ, ಇಲ್ಲಿ 4 ಬಾಕ್ಸ್ ಆಗಿದ ತಕ್ಷಣ ಗೊತ್ತಾಗ್ತೈತಿ. ಸೊ ಈಗ 2 ಬಾಕ್ಸ್ ಹೆಚ್ಚಿಗೆ ಹಾಕ್ಕೋಬೇಕು, ಎಕ್ಸ್ಟ್ರಾ ಹಾಕ್ಕೋಬೇಕು. ನೋಡಿರಿ, 2 ಬಾಕ್ಸ್ ಹಾಕೊಂಡ್ಮೇಲೆ ಕಡ್ಡಿನ ಮಗ್ಚಬೇಕು. ಆಮೇಲೆ ಸೀರೆನ ಫ್ರಂಟಿಗೆ ಹಾಕ್ಕೊಂಡು, ಅಂದರೆ ಈ ಕಡೆ ಹಾಕ್ಕೊಂಡು ಮತ್ತೆ ಫ್ರಂಟಿಗೆ ಹೋಗ್ಬೇಕು ಈ ಥರ ಬಾಕ್ಸ್ ಹಾಕಂತ. ನೋಡಿರಿ, ಇವಾಗ 6 ಬಾಕ್ಸ್ ಆಯಿತು. ಸೇಮ್ ಇದೇ ಥರ 6 ಬಾಕ್ಸು ಮತ್ತು 8, 10, 12. ಸೊ ಇದೇ ಥರ ಫುಲ್ 26 ಬಾಕ್ಸಿಗೂ ಹಾಕಬೇಕು. ಸೊ 26 ಬಾಕ್ಸ್ ಆದಮೇಲೆ ಮತ್ತೆ ಫ್ರಂಟಿಗೆ ಬಂದು ಫ್ರಂಟಿಂದನೇ ಮತ್ತೆ ಅಗೇನ್ ಇದೇ ಥರನೇ ಸ್ಟಾರ್ಟ್ ಮಾಡಬೇಕು. ಹಾಗಾದರೆ ಕಂಪ್ಲೀಟಾಗಿ ರೌಂಡ್ ಶೇಪ್ ಬರ್ತೈತಿ. ಸೊ ನಾನೀಗ 26 ಬಾಕ್ಸ್ ಹಾಕಿ ನಿಮಗೆ ತೋರಿಸ್ತೇನೆ, ಓಕೆನಾ?
ಇವಾಗ ನೋಡಿರಿ, ನಾನು ಫುಲ್ ಮ್ಯಾಟ್ ರೆಡಿ ಆದಮೇಲೆ ನಿಮಗೆ ತೋರಿಸಾಕತ್ತೀನಿ ಎಷ್ಟು ಚೆನ್ನಾಗಿ ರೆಡಿ ಆಗೈತಿ. ಸೊ ಈಗ ಕಂಪ್ಲೀಟಾಗಿ ರೆಡಿ ಆಗೈತೆ ಮ್ಯಾಟ್. ಇದನ್ನು ಜಾಯಿಂಟ್ ಮಾಡೋದು ಯಾವ ಥರ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಜಾಯಿಂಟ್ ಮಾಡೋದು ಎರಡು ಥರ ಮಾಡ್ಬೋದು. ನಾನು ಈಸಿಯಾಗಿ ನಿಮಗೆ ಸೇಫ್ಟಿ ಪಿನ್ನಿಂದ ಈಸಿ ಆಕತಿ. ಸೊ ಹಾಗಾಗಿ ಸೇಫ್ಟಿ ಪಿನ್ನಿಂದ ನಿಮಗೆ ಜಾಯಿಂಟ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇವಾಗ ಮ್ಯಾಟ್ ಕಂಪ್ಲೀಟ್ ಆದಮೇಲೆ ಸೀರೆ ಉಳಿದಿರುತ್ತೆ. ಸೊ ಸೀರೆ ಉಳಿದಿದ್ದು ಸೊ ನಿಮಗೆ ಒಂದು ಮಾರಷ್ಟು, 1 ಮೀಟ್ರಷ್ಟು ಸೀರೆನ ಎಕ್ಸ್ಟ್ರಾ ಬಿಟ್ಕೊಂಡು ಇದನ್ನು ನಮಗೆ ಎಕ್ಸ್ಟ್ರಾ ಉಳಿದಿದ್ದ ಬಟ್ಟೆನ ನಾವು ಸೀರೆನ ಕಟ್ ಮಾಡಿ ತೆಗಿಬೇಕಾಕತಿ. ಸೊ ನಮಗೆ 1 ಮೀಟ್ರ್ ಆದರೆ, ಅಂದರೆ ಅದನ್ನು ಜಾಯಿಂಟ್ ಮಾಡೋದಕ್ಕೆ 1 ಮೀಟ್ರ್ ಎಕ್ಸ್ಟ್ರಾ ಬಟ್ಟೆ ಆದರೆ ಸಾಕು.
ಸೊ ಅದು ಕಟ್ ಮಾಡಿದ್ದಾದಮೇಲೆ ಎಡ್ಜಿಗೆ ಸೇಫ್ಟಿ ಪಿನ್ ಹಾಕೋಬೇಕು. ಮಾಮೂಲಿ ಸೇಫ್ಟಿ ಪಿನ್ ತೊಗೊಂಡು ಎಡ್ಜಿಗೆ ಈ ಥರ ಸೇಫ್ಟಿ ಪಿನ್ ಹಾಕ್ಕೊಂಡು ಸೊ ಇವಾಗ ಜಾಯಿಂಟ್ ಮಾಡ್ತಾ ಹೋಗಬೇಕು. ಜಾಯಿಂಟ್ ಮಾಡೋದಕ್ಕೂ ಮುಂಚೆ ಸೊ ಅದರಲ್ಲಿ ಈಗ ನಾವು ಮ್ಯಾಟ್ ಫಿನಿಶ್ ಆದಮೇಲೆ ಒಂದು ಕಡ್ಡಿ ಇದರಲ್ಲೇ ಇರುತ್ತೆ, ಆ ಕಡ್ಡಿನ ನಾವು ವಾಪಸ್ ತೆಗಿಬಾರ್ದು ಮುಂಚೆನೇ. ಸೊ ಈಗ ಆ ಬಾಕ್ಸ್ ಏನಿದೆಯಲ್ಲ, ಕಡ್ಡಿನಲ್ಲಿ ಏನು ಬಾಕ್ಸ್ ಉಳ್ಕೊಂಡಿದೆ ಆ ಬಾಕ್ಸಿಗೆ ಸೊ ಒಂದೊಂದೇ ಬಾಕ್ಸಿಗೆ ಈ ಥರ ನಾವು ಸೀರೆನ ಹಾಕ್ತಾ ಹೋಗಬೇಕು ಸೇಫ್ಟಿ ಪಿನ್ನಿಂದ. ಸೊ ಅದು ಅಲ್ಲಿಗೆ ಲಾಕ್ ಆಗ್ತೈತಿ. ಸೊ ನೋಡಿರಿ, ಪ್ರತಿಯೊಂದು ಬಾಕ್ಸಿಗೂ ನಾವು ನೀಟಾಗಿ ಎಲ್ಲೂ ಮಿಸ್ ಒಂದು ಬಾಕ್ಸು ಕೂಡ ಮಿಸ್ ಆಗಬಾರ್ದು, ಆ ಥರ ಹಾಕಬೇಕು. ಯಾಕಂತ ಹೇಳಿದ್ರೆ ಒಂದು ಬಾಕ್ಸ್ ಮಿಸ್ ಆದ್ರೂ ಮತ್ತೆ ಮ್ಯಾಟ್ ಫುಲ್ ಬಿಚ್ಕೊಂಡು ಹೋಗ್ಬಿಡ್ತೈತಿ. ಹಾಗಾಗಿ ಸೊ ಒಂದೊಂದೇ ಬಾಕ್ಸಿಗೆ ಈ ಥರ ಸೇಫ್ಟಿ ಪಿನ್ ಯೂಸ್ ಮಾಡ್ಕೊಂಡು ಸೊ ನಾವು ಸೀರೆನ ಹಾಕ್ತಾ ಹೋಗಬೇಕು, ಅದು ಲಾಕ್ ಆಗ್ತಾ ಹೋಗ್ತೈತಿ. ಸೊ ಇದೇ ಥರ ನಾವು ಈಗ ಕಂಪ್ಲೀಟಾಗಿ ಫುಲ್ಲು ನಾವೇನು 26 ಬಾಕ್ಸಸ್ ಏನು ತೊಗೊಂಡಿದ್ದೀವಿ, 26 ಬಾಕ್ಸಿಗೂ ನಾವೀಗ ಹಾಕಬೇಕು. ಸೊ ನೋಡಿರಿ, ನಾನು ಕಂಪ್ಲೀಟಾಗಿ ಇವಾಗ ಹಾಕಿದ್ದೀನಿ. ಸೊ ಇವಾಗ ಲಾಕ್ ಆಯಿತು. ಸೊ ಈಗ ಎಲ್ಲ ಸೀರೆ ಲಾಕ್ ಆದಮೇಲೆ ಇನ್ಮೇಲೆ ಜಾಯಿಂಟ್ ಮಾಡ್ತಾ ಹೋಗಬೇಕು. ಸೊ ನಾನು ನಿಮಗೆ ಇಲ್ಲೊಂದು ಹೋಲ್ ತೋರಿಸ್ತಾ ಇದ್ದೀನಲ್ವಾ. ಸೊ ಈ ನಾವು ಮ್ಯಾಟ್ ಕಂಪ್ಲೀಟ್ ಆದಮೇಲೆ ಇಲ್ಲಿ ಒಂದು ಹೋಲು ಕ್ರಿಯೇಟ್ ಆಗಿರ್ತೈತಿ. ಸೊ ನೀವು ಆ ಹೋಲ್ನ ಹಾಗೇನಾದರೂ ಬಿಡ್ಬೋದು, ಕ್ಲೋಸ್ ಆದರೂ ಮಾಡ್ಬೋದು. ಹಾಗೆ ಬಿಟ್ಟರೆ ಕಾಲಿಗೆ ಸಿಗಾಕೊಳ್ಳೋ ಚಾನ್ಸಸ್ ಇರ್ತೈತಿ ಅರ್ಜೆಂಟಲ್ಲಿ ನಾವು ಓಡಾಡುವಾಗ. ಸೊ ಅದಕ್ಕೆ ನಾನು ಯಾವಾಗಲೂ ಆ ಹೋಲ್ನ ಕಂಪ್ಲೀಟಾಗಿ ಅಂದರೆ ಲಾಕ್ ಮಾಡ್ತೀನಿ ಈ ಥರ. ಸೊ ಹಾಗೆ ಬಿಟ್ಟರೆ ಮ್ಯಾಟ್ ಚೆನ್ನಾಗಿ ಕಾಣಿಸ್ತೈತಿ. ಇದು ನಿಮ್ಮ ಇಷ್ಟ. ಸೊ ನಮಗೆ ಇಷ್ಟ ಇದ್ದರೆ ಅದನ್ನು ಲಾಕ್ ಮಾಡ್ಬೋದು, ಅಂದರೆ ಕಂಪ್ಲೀಟಾಗಿ ಈ ಥರ ಕ್ಲೋಸ್ ಮಾಡ್ಬೋದು, ಇಲ್ಲ ಅಂದರೆ ಹಾಗೇನೂ ಹೋಲ್ ಬಿಡ್ಬೋದು. ಈಗ ನಾನು ಸೀರೆಯಿಂದನೇ ಅದನ್ನು ಕಂಪ್ಲೀಟಾಗಿ ಹೋಲ್ನ ಕ್ಲೋಸ್ ಮಾಡೀನಿ. ಸೊ ಮಾಮೂಲಿ ಸೂಜಿ ದಾರ ತಗೊಂಡು ನಾವು ಬಟ್ಟೆನ ಯಾವ ಥರ ಹೊಲಿತೀವೋ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂದು 4ರಿಂದ 5 ಸರಿ ಸೀರೆನ ಆ ಕಡೆ ಈ ಕಡೆ ಹಾಕಿದರೆ ಅದು ಕ್ಲೋಸ್ ಆಗ್ತೈತಿ. ಸೇಮ್ ಅದೇ ಥರನೇ ಈ ಎಡ್ಜು ಮತ್ತು ನಾವು ಸ್ಟಾರ್ಟಿಂಗ್ ಏನು ಸ್ಟಾರ್ಟ್ ಮಾಡ್ತೀವಲ್ಲ ಆ ಕಾರ್ನರು ಮತ್ತು ನಾವು ಎಂಡ್ ಆಗಿರೋ ಕಾರ್ನರು ಇವಾಗ ಎರಡನ್ನೂ ಕೂಡ ಜಾಯಿಂಟ್ ಮಾಡ್ತಾ ಹೋಗೋದು. ಈ ಕಡೆಯಿಂದ ಬಟ್ಟೆನ ಹಾಕಿ ಆ ಕಡೆಯಿಂದ ತೋರಿಸ್ಕೊಳ್ಳೋದಷ್ಟೇ. ಸೊ ಈ ಥರ ನಾವು ಏನು ಬಟ್ಟೆ ಹೊಲಿತೀವಲ್ಲ, ಸೊ ಆ ಟೈಪ್ ಇದನ್ನು ಜಾಯಿಂಟ್ ಮಾಡ್ತಾ ಹೋಗಬೇಕು. ಸೊ ನೀಟಾಗಿ ಲಾಕ್ ಮಾಡ್ತಾ ಹೋದರೆ ನೀಟಾಗಿ ಲಾಕ್ ಆಗ್ತೈತಿ. ಸೊ ಅಲ್ಲಿಗೆ ಬಿಗಿ ಕೂಡ ಆಗ್ತೈತಿ. ಮತ್ತು ಇದು ಈಸಿ ಮೆಥಡ್ಡು. ಇನ್ನೊಂದು ಮೆಥಡ್ಡು ನಾವು ಕಡ್ಡಿನಲ್ಲೇ ನಾವು ಏನು ನಿಟ್ಟಿಂಗ್ ನೀಡಲಲ್ಲೇ ನಾವು ಜಾಯಿಂಟ್ ಮಾಡ್ಬೋದು, ಬಟ್ ಅದು ನಿಮಗೆ ತುಂಬಾ ಕಷ್ಟ ಆಗ್ತೈತಿ, ಅರ್ಥ ಆಗಲ್ಲ. ಹಾಗಾಗಿ ನಾನು ಸೇಫ್ಟಿ ಪಿನ್ನಿಂದನೇ ತೋರಿಸ್ತೀನಿ ಯಾವಾಗಲೂ. ಸೊ ಈ ಮೆಥಡ್ ಏನೈತಲ್ಲ ಇದು ಭಾಳ ಈಸಿ. ಸೊ ಅದನ್ನು ಎಂಡ್ವರೆಗೂ ಅದೇ ಥರ ನೀವು ಕಂಪ್ಲೀಟಾಗಿ ಜಾಯಿಂಟ್ ಮಾಡ್ಕೊತ ಹೋಗ್ಬೇಕಷ್ಟೇ.
ಓಲ್ಡ್ ಸ್ಯಾರಿ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ನೀವು ಈ ಥರ ಟ್ರೈ ಮಾಡಿರಿ, ಭಾಳ ಈಸಿ ಐತಿ ಇದು ಮ್ಯಾಟು. ಮತ್ತು ಇದು 5ರಿಂದ 10 ವರ್ಷ ಆರಾಮಾಗಿ ಬಾಳಿಕೆ ಬರುತ್ತೆ, ಬೇಗ ಕಿತ್ತೋಗಲ್ಲ. ರೆಡಿಮೇಡ್ ಮ್ಯಾಟ್ ಆ ಥರ ಅಲ್ಲ, ಬೇಗ ನಾವು ರೆಡಿಮೇಡ್ ಮ್ಯಾಟ್ ತಂದು ಒಂದು ತಿಂಗಳು ಯೂಸ್ ಮಾಡೋ ಅಷ್ಟೊತ್ತಿಗೆ ಅದು ಹಾಳಾಗ್ಬಿಡ್ತೈತಿ. ಇದು ಆ ಥರ ಅಲ್ಲ, ಭಾಳ ದಿನ ಬಾಳಿಕೆ ಬರ್ತೈತಿ. ಸೊ ನಿಮಗೂ ಒಂದು ಯೂನಿಕ್ಕಾಗಿ ನಾವೇ ಕ್ರಿಯೇಟ್ ಮಾಡಿರೋದು ಅಂತ ಖುಷಿನೂ ಇರುತ್ತೆ. ಫೈನಲಾಗಿ ನೀವು 7ರಿಂದ 8 ಗಂಟೆ ಹಾಕಿ ಅಲ್ಲಿಗೆ ಕ್ಲೋಸ್ ಮಾಡಿದರೆ ಮುಗೀತು. ಮತ್ತು ಸೀರೆ ಏನು ಉಳಿದಿರುತ್ತಲ್ಲ ಅದನ್ನು ಕಟ್ ಮಾಡಿ ಒಂದು ಸ್ವಲ್ಪ ಸುಡಬೇಕು. ಲೈಟರ್ ತಗೊಂಡು ಅಲ್ಲಿಗೆ ನಾವು ಎಡ್ಜನ್ನ ಸುಟ್ಟರೆ ಅದು ಕೀಳ್ತಾ ಬರಲ್ಲ. ನಾನಿವಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಅಂಥೇಳಿ. ಸೊ ನೋಡಿರಿ, ಇವಾಗ ನಾನು ಈಗ ಒಂದು 6ರಿಂದ 7 ಗಂಟೆ ಹಾಕಿದ್ದೀನಿ. ಸೊ ಇವಾಗ ಫೈನಲ್ಲಾಗಿ ಒಂದು ಗಂಟೆ ಹಾಕಿ ಅದನ್ನು ಇವಾಗ ಅಲ್ಲಿಗೆ ಕಟ್ ಮಾಡ್ತೀನಿ. ಸೊ ನೋಡಿರಿ, ನೀಟಾಗಿ ಈ ಥರ ಫುಲ್ಲು ಬಿಗಿಯಾಗಿದೆ. ಸೊ ಈ ಥರ ಬಿಗಿಯಾಗಿ ಗಂಟು ಹಾಕಿದ ಮೇಲೆ ಅಲ್ಲಿಗೆ ಸೀರೆನ ಕಟ್ ಮಾಡ್ತೀನಿ. ನೋಡಿ, ಇಷ್ಟು ಉಳೀತಾ. ಸೊ ಅದನ್ನು ಕೂಡ ಇಷ್ಟು ಹತ್ತಿರ ಕಟ್ ಮಾಡಿ. ಸೊ ಇವಾಗ ಇದನ್ನು ಫಿನಿಶಿಂಗ್ ಮಾಡಬೇಕಲ್ಲ, ಅಲ್ಲಿಗೆ ಅದನ್ನು ಬಿಡಬಾರ್ದು ಬಟ್ಟೆನ. ಲೈಟರ್ ತಗೊಂಡು ಒಂದು ಸ್ವಲ್ಪ ಲೈಟಾಗಿ ನಾವು ಅದನ್ನು ಈ ಥರ ಬಿಸಿ ಮಾಡಬೇಕು. ಅಲ್ಲಿಗೆ ಅದು ಕ್ಲೋಸ್ ಆಗ್ತೈತಿ. ಸೀರೆ ಎಳೆ ಏನಿರುತ್ತಲ್ಲ ಅದು ಬಿಚ್ಕೊಳ್ತಾ ಬರಲ್ಲ. ಸೊ ಇದೇ ಥರ ನೀವು ಮತ್ತೆ ಮ್ಯಾಟ್ ಫುಲ್ ಮ್ಯಾಟಲ್ಲಿ ಏನಾದರೂ ಎಲ್ಲಾದರೂ ಎಳೆ ಎಳೆ ಥರ ಬಂದಿದ್ದರೆ ಅದನ್ನು ಕೂಡ ನೀವು ಲೈಟಾಗಿ ಈ ಥರ ಬಿಸಿ ಮಾಡಬೇಕು. ಬಿಸಿ ಮಾಡಿಬಿಟ್ರೆ ಸೊ ನಿಮಗೆ ಲೈಫ್ ಲಾಂಗ್ ಸೀರೆ 10ರಿಂದ 12 ವರ್ಷ ಆರಾಮಾಗಿ ಬಳಕೆ ಬರುತ್ತೆ, ಅಷ್ಟು ಗಟ್ಟಿ ಮ್ಯಾಟ್ ಇದು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲಾದರೂ ಒಂದು ಕಡೆ ಸೀರೆ ಏನಾದರೂ ಎಳೆ ಎದ್ದಿದ್ದರೆ ಈ ಥರ ಅದನ್ನು ಲೈಟಾಗಿ ಬಿಸಿ ಮಾಡಿ, ಓಕೆನಾ? ಸೊ ಮ್ಯಾಟ್ ಈಗ ಕಂಪ್ಲೀಟಾಗಿ ರೆಡಿ ಆಯಿತು. ಮ್ಯಾಟ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಎಲ್ರಿಗೂ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗ್ತಾನೇ ಇಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ನೆಕ್ಸ್ಟ್ ನಿಮಗೆ ಯಾವ ಥರ ಮ್ಯಾಟ್ ಬೇಕು ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಮ್ಯಾಟ್ ಹಾಕಿ ತೋರಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you all, bye.